ಪಶ್ಚಿಮ ಘಟ್ಟ ಭಾಗದಲ್ಲಿ ಮಳೆಯ ಅಬ್ಬರ ಮುಂದುವರಿತಾ ಇದೆ. ಹೀಗಾಗಿ ಅಪಾಯ ಮಟ್ಟ ಮೀರಿ ಘಟಪ್ರಭಾ ನದಿ ಅಬ್ಬರ ಜಾಸ್ತಿ ಆಗ್ತಾ ಇದೆ. ಅಪಾಯ ಮಟ್ಟ ಮೀರಿ ಅನೇಕ ನದಿಗಳು ಹರಿತಾ ಇದ್ದಾವೆ. ಪಶ್ಚಿಮ ಘಟ್ಟದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ನದಿಗಳ ಒಳಹರಿವು ಹೆಚ್ಚಳವಾಗ್ತಾ ಇದೆ. ಹೀಗಾಗಿ ಘಟಪ್ರಭಾ ನದಿ ಅಪಾಯ ಮಟ್ಟ ಮೀರಿ ಹರಿತಾ ಇದೆ. ಗೋಕಾಕ್ ಮೂಡಲಗಿ ಭಾಗದಲ್ಲಿ ಘಟಪ್ರಭಾ ನದಿ ಅಬ್ಬರಿಸ್ತಾ ಇದೆ. ಇನ್ನು ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಮತ್ತೊಂದು ಸೇತುವೆ ಕೂಡ ಜಲಾವೃತ ಆಗಿದೆ. ಕಮಲದಿನ್ನಿ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಸೇತುವೆ ಮುಳುಗಡೆ ಆಗಿದೆ. ಮೂಡಲಗಿಯ ಕಮಲದಿನ್ನಿ ಹುಣಶಾಳಗೆ ಸಂಪರ್ಕ ನೀಡುವಂತಹ ಒಂದು ಸೇತುವೆ ಇದು. ಆದರೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬಂದಿದ್ದರಿಂದಾಗಿ ಸೇತುವೆ ಮುಳುಗಡೆಯಾಗಿದೆ. ಹೀಗಾಗಿ ಸೇತುವೆ ಮೇಲೆ ಜನರ ಓಡಾಟ, ಸಂಚಾರ ಎಲ್ಲವೂ ಕೂಡ ಬಂದಾಗ್ತಾ ಇದೆ. ಇನ್ನು ಸೇತುವೆ ಮೇಲೆ 1.5 ಅಡಿಯಷ್ಟು ನೀರಿದ್ರೂ ಕೂಡ ಜನರು don't care ಅನ್ನೋದೇ ಅದರ ಮೇಲೆ ಪ್ರಯಾಣ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ನದಿ ಅಕ್ಕಪಕ್ಕದ ಪಂಪ್ ಸೆಟ್ ಮೋಟಾರ್ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಇನ್ನೊಂದು ಭಾಗದಿಂದ ಪಂಪ್ ಸೆಟ್ಗಳನ್ನು ಹೊತ್ತು ರೈತರು ಈಗ ತರ್ತಾ ಇದ್ದಾರೆ. ಅದನ್ನು ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಒಂದು ವೇಳೆ ಒಳಹರಿವು ಹೆಚ್ಚಳ ಆಗಿದ್ದೇ ಆದರೆ, ನೀರಿನ ಮಟ್ಟ ಹೆಚ್ಚಳ ಆಗಿದ್ದೇ ಆದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಆದರೂ ಕೂಡ ಜನ ಇದರಲ್ಲೇ ಪ್ರಯಾಣ ಮಾಡ್ತಾ ಇದ್ದಾರೆ.